ಡಾಕ್ಟರ್ ರಾಜ್ಕುಮಾರ್ ಚಲನಚಿತ್ರದ ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ್ದ ನೀಲಮೇಘ ಶ್ಯಾಮ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹಾಡಿದ್ರು. ಜಿಲ್ಲಾಡಳಿತ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ವತಿಯಿಂದ ವಾರ್ತಾಭವನದಲ್ಲಿ ಗುರುವಾರ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜನ್ಮದಿನಾಚರಣೆ ಹಾಗೂ DrRajkumarGeethagayana ಕಾರ್ಯಕ್ರಮದಲ್ಲಿ ಹಾಡಿದ್ರು. ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ್ದ ನೀಲಮೇಘ ಶ್ಯಾಮ ಹಾಡು ಹೇಳಿದ ಡಿಸಿ ಹಾಡು ಹೇಳುತ್ತಿದ್ದಂತೆ ಚಪ್ಪಾಳೆ ತಟ್ಟಿ ಅಭಿನಂದಿಸಿದ ಪ್ರೇಕ್ಷಕರು.
ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜನ್ಮ ದಿನಾಚರಣೆ ಆಚರಣೆಯನ್ನು ಇವತ್ತು ಮಾಡ್ತಾ ಇದ್ವಿ. ಈ ಒಂದು ಆಚರಣೆ ಸಮಾರಂಭದಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ನಾನು ಕರ್ನಾಟಕಕ್ಕೆ ಬಂದ ನಂತರ ಕನ್ನಡ ಕಲಿಬೇಕಂದ್ರೆ ಏನ್ ಮಾಡಬೇಕು ಅಂತ ನಾನು ಕೇಳಿದೆ. ಸರಿಸುಮಾರು ಒಂದು ನೂರು ಜನ ಒಂದೇ ವಿಚಾರ ಹೇಳಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳನ್ನು ನೋಡಬೇಕು ಅಂತ. ನಾನು ಕನ್ನಡ ಕಲ್ತಿರೋದು ಹಂಗೆ. ವೇದಿಕೆ ಮೇಲೆ ನನ್ನ ಜೊತೆ ಇವತ್ತು ನನ್ನ ಎ ಡಿ ಸಿ ಅವರು ವಿಜಯ್ ಕುಮಾರ್ ಹೊನ್ಕೇರಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಗುರುನಾಥ್ ಅವರಿದ್ದಾರೆ, ಭಜಂತ್ರಿ ಅವರಿದ್ದಾರೆ, ಹಾಗೂ ಈಗ ನನ್ನ ಹೊಸ ದೋಸ್ತ್ ಶಿರೀಶ್ ಜೋಶಿ ಅವರು ಇವತ್ತು ನನ್ನ ಜೊತೆ ಇದೇ ವೇದಿಕೆ ಮೇಲೆ ಅವರು ಇದ್ದಾರೆ. ಅವರೊಂದು ಪುಸ್ತಕವನ್ನು ಕೊಟ್ಟಿದ್ದಾರೆ, ಪ್ರಿಂಟಿಂಗ್ ಮಷೀನ್ ಹಾಗೂ ಹ್ಯಾಶ್ ಟ್ಯಾಗ್ ಮೀ ಟು ಈ ನಾಟಕಗಳದ ಒಂದು ಪುಸ್ತಕವನ್ನು ತಾವು ನನಗೆ ಕೊಟ್ಟಿದ್ದೀರಿ. ಇವತ್ತು ನಾಳೆ ಒಳಗಡೆ ಇದನ್ನು ಓದ್ತೀನಿ. ಪುಸ್ತಕಗಳು ತಗೊಂಡಿದ ನಂತರ ನಾವು ಓದೋದು ಬಿಟ್ಟಿದ್ದೀವಿ, ತಗೊಂಡು ಬರೀ ಶೆಲ್ಫ್ ಅಲ್ಲಿ ಇಡೋದು. ಸೊ ಯಾವಾಗ ಪುಸ್ತಕ ತಮ್ಮ ಕೈಗೆ ಸಿಗುತ್ತೆ ಆವಾಗ ಸ್ವಲ್ಪ ಓದ್ಬೇಕದು, ಆವಾಗ ಇಂಟ್ರೆಸ್ಟ್ ಬರುತ್ತೆ.
IdeRaagadhalliIdeThaaladhalli ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ. IdeRaagadhalliIdeThaaladhalli ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ. ಇದೇ ರಾಗದಲ್ಲಿ ಆಯಮುನೆಯಲ್ಲಿ ಅಲೆ ಅಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ. ಆಯಮುನೆಯಲ್ಲಿ ಅಲೆ ಅಲೆಯು ಹೊಮ್ಮಿ ಸಂತೋಷದಿಂದ ಬಾನೆಡೆಗೆ ಚಿಮ್ಮಿ, ಆ ಇರುಳಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆದನಿ ಮಾಡಿರಲು, ಆ ಇರುಳಿನಲ್ಲಿ ಆ ನೀರ ಹನಿ ಕಾಲ್ಗೆಜ್ಜೆದನಿ ಮಾಡಿರಲು.
Sankalp Shinde, K M M Kannada News, Belagavi.